ಸ್ಮರಿಸಿದ ಶಾಂತಿದೂತ ಭಗವಾನ್ ಬುದ್ಧನನ್ನ ನನ್ನ ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ, ವಿಶ್ವಜ್ಯೋತಿ ಬಸವಣ್ಣ, ವಿಶ್ವಮಾನ್ಯ ಬಸವಣ್ಣ, ವಿಶ್ವಗುರು ಬಸವಣ್ಣ, ಮಹಾನ್ ಮಾನವತಾವಾದಿ ಬಸವಣ್ಣ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣನನ್ನು ಭಕ್ತಿಪೂರ್ವಕ ನಮಿಸುತ್ತಾ, ಪ್ರಜಾಪ್ರಭುತ್ವದ ಪಿತಾಮಹ, ಜಗತ್ತಿನ ಮಾನವ ಹಕ್ಕುಗಳ ಮಹಾನ್ ಪ್ರತಿಪಾದಕ, ರಾಷ್ಟ್ರಗುರು, ಧ್ಯಾನ ಸೂರ್ಯ, ಕ್ರಾಂತಿ ಸೂರ್ಯ, ಮಹಾನ್ ಮಾನವತಾವಾದಿ, ಶೋಷಿತ ಪೀಡಿತ ದಲಿತ ಜನಾಂಗದ ಭದ್ರತೆಯನ್ನು ನಿರ್ಮಿಸಿದ ಭಾಗ್ಯದಾತ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರಿಗೆ ನನ್ನ ಕ್ರಾಂತಿಕಾರಿ ವಂದನೆ. ವೇದಿಕೆ ಮೇಲೆ ಆಸೀನರಾದಂಥ ಕೆಲವೊಂದು ಅತಿಥಿಗಳಿಗೆ ಎದ್ದು ಹೋಗ್ಯಾರ. ಮುಖ್ಯವಾಗಿ ನನಗೆ ಕೊಡಬೇಕಾಗಿತ್ತು, ನಾವು ಭಾಷಣ ಸದಾಸಕ್ಕಿಂತ ಮತ್ತೊಬ್ಬರು ಮಾತಾಡ್ಯಾರ, ಭಾಳ ವಿಷಯನ ಮಾತಾಡ್ಯಾರ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅತಿಥಿಗಳು ಹೋದಾರೆ, ನನ್ನ ಸೋದರ ಸೋದರರೇ, ಪತ್ರಿಕಾ ಮಿತ್ರರೇ, ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಸಮಾರಂಭ ಮತ್ತು ಜೈ ಭೀಮ್ ಸೇನಾ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಶುಭ ಸಂಭ್ರಮ ಸಮಯ. ಇಂಥ ಪ್ರಸ್ತುತ ಸಂದರ್ಭದಲ್ಲಿ ನಾನು ನನ್ನ ವಿಷಯಗಳನ್ನು ತಮ್ಮ ಮುಂದೆ ಮಾಡಿಸ್ತಾ ಇದ್ದೇನೆ ಬಂಧುಗಳೇ. ಫಸ್ಟಿಗೆ ನಾನು ಪತ್ರಿಕೆ ಅಂದ್ರೆ ಹೇಳ್ತಾ ಇದ್ದೀನಿ. ಪತ್ರಿಕೆ ಎಂದರೇನು? What is meaning of news paper? Paper ಅಂದ್ರೆ ಏನು? ಬರೀ ಪೇಪರ್ ಪೇಪರ್ ಅಂತ ತಿಳ್ಕೊಂಡು ಪೇಪರ್ ಅಂದ್ರು ಎನ್ ಇ ಡಬ್ಲ್ಯೂ ಎಸ್ ಅಂತ ನೋಡಿದ್ರೆ ಅದ್ರ ಅರ್ಥ. N E W S, N ಅಂದ್ರೆ ನಾರ್ತ್ ಈಸ್ಟ್ ವೆಸ್ಟ್ ಸೌತ್, ಅಂದ್ರೆ ಆ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ದಿಕ್ಕುಗಳ ದಿಕ್ಕುಗಳ ಎಲ್ಲ ಸುದ್ದಿಯನ್ನು ಪ್ರಕಟಿಸುವುದೇ ಪತ್ರಿಕಾ ಧರ್ಮ. ಪತ್ರಕರ್ತರಾದವರು ರಾಜಕೀಯ ಜ್ಞಾನ ಇರಬೇಕು, ಸಾಮಾಜಿಕ ಜ್ಞಾನ ಇರಬೇಕು, ವೈಜ್ಞಾನಿಕ ವೈಜ್ಞಾನಿಕತೆ ಇರಬೇಕು, ಅವರಲ್ಲಿ ಧಾರ್ಮಿಕತೆ ಇರಬೇಕು. ಎಲ್ಲ ರಾ ಎಲ್ಲ ಜ್ಞಾನವನ್ನು ಹೊಂದಿದವರಿಗೆ ಯಾರಂದ್ರೆ ಪತ್ರಕರ್ತರ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಇನ್ನೊಂದು ಅಂಗನೇ ಪತ್ರಿಕಾರಂಗ. ಯಾಕಂದ್ರೆ ಪತ್ರಿಕೆಯವರು ಸಮಾಜವನ್ನು, ಸಮಾಜದ ಅಂಕುಡೊಂಕುಗಳನ್ನು, ರಾಜಕಾರಣಿಗಳನ್ನ, ಎಲ್ಲ ಇಡೀ ಸಮಾಜದ ವ್ಯವಸ್ಥೆಯನ್ನ ಏನು ಬರವಣಿಗೆ ಮೂಲಕ ಎತ್ತು ತೋರ್ತಾ ಇದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಲಾಲಾ ಲಜಪತ್ ರಾಯ ಕೇಸರಿ ಪತ್ರಿಕೆಯನ್ನು ನಡೆಸ್ತಾ ಇದ್ರು. ಆಮೇಲೆ ಮಹಾತ್ಮ ಗಾಂಧಿ ಹೆಂಗ ಪತ್ರಿಕೆ ನಡೆಸ್ತಾ ಇದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ, ಚಿಂತನೆಗಳನ್ನ ಕೇಸರಿ ಪತ್ರಿಕೆ ಅವರು ಹೆಂಗ ಪತ್ರಿಕೆ ಬರ್ತಾ ಇರ್ಲಿಲ್ಲ. ಅದಕ್ಕಾಗಿ ಬಾಬಾ ಸಾಹೇಬ್ ತಾವೇ ತನ್ನ ವಿಚಾರಗಳನ್ನ, ಚಿಂತನೆಗಳನ್ನ ತನ್ನ ಜನರನ್ನು ಜಾಗೃತಗೊಳಿಸುವ ಸಲುವಾಗಿ ತನ್ನದೇ ಆದಂಥ ನಾಲ್ಕು ಪತ್ರಿಕೆಗಳನ್ನು ತೆಗೆದರು. ಅದು ಸಮತಾ, ಜನತಾ, ಬಹಿಷ್ಕೃತ ಭಾರತ, ಮೂಕನಾಯಕ. ಮತ್ತೆ ಹೇಳ್ತಾರೆ Baba Saheb, first is sacred, commentary free, the journalist crack. I believe that a journalism should write only that he holds in his heart. Press of sound mind, press of sound mind, press of humanity mind. ಅಂದ್ರೆ ವಸ್ತು, ಸಂಗತಿ, ಪ್ರತಿಜ್ಞಾ, ಟೀಕೆ ಇವುಗಳನ್ನು ತನ್ನ ಹೃದಯಕ್ಕೆ, ತನ್ನ ಮನಸ್ಸಿಗೆ ತಟ್ಟಿದ ಘಟನೆಗಳನ್ನು ಬಿತ್ತರಿಸು ಬಿತ್ತರಿಸಿದ್ರೆ ಪತ್ರಿಕಾ ಧರ್ಮ.
ಪತ್ರಕರ್ತರಿಗೆ ಜಾತಿವಾದಿಗಳು, ಭ್ರಷ್ಟಾಚಾರಿಗಳು ಕೊಲೆಯನ್ನು ಮಾಡ್ಲಕತ್ತಿದ್ದಾರೆ. ಗೌರಿ ಲಂಕೇಶ್ ಅವರ ಕೊಲೆ ಆಯಿತು. ಡಾಕ್ಟರ್ ಎಂ ಎಂ ಕಲಬುರಗಿ, ಇದೇ ನಮ್ಮ ಸಿಂದಗಿ ತಾಲೂಕಿನ ಎರಡದವರು, ಅವ್ರದ್ದು ಕೊಲೆ ಆಯ್ತು. ಯಾಕ ಪತ್ರಿಕೆ ಲೇಖನಿಕೆ ಹಿಡಿತಿರ್ತಲ್ಲ ನಿಮ್ದು? ಯಾಕಂದ್ರೆ ಆ ಲೇಖನಿಕೆ ವಿರುದ್ಧ ಅವರು ನಿಮ್ಮ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾರ. ಆ ಪ್ರತಿಭಟನೆಯನ್ನು ಸಹಿಸಿಕೊಳ್ಬೇಕಾದ್ರೆ ಸಾವು ಕೂಡ ಹೆದರದೆ ನೀವೆಲ್ಲ ಹೋರಾಟವನ್ನು ಮಾಡ್ತಂದ್ರೆ ಪತ್ರಿಕೆಯನ್ನು ಪತ್ರಿಕೆ ಮುಖಾಂತರ ಲೇಖನವನ್ನು ಬರಿಬೇಕಾದ್ರೆ ಸಂಘಟನೆ ಅದು ಸಂಘಟನೆ ಸಂಘಟನೆ ಬಗ್ಗೆ ಭಾಳ ಮಾತಾಡಿದ್ರು ಅಭಿಷೇಕ್ ಚಕ್ರವರ್ತಿಯವರು. ಯಾಕಂದ್ರೆ ಅವರು ಸಂಘಟನೆಯಲ್ಲಿ ಬೆಳೆದವರು. ನಾನು ಸಿಂದಗಿ ನಿಂಗೂ ನಿನ್ನ ಚಲವಾದಿ ನೋವು ನಿಂಗೂ ಇದ್ದಾಗ ಹಾಂ ಯೂನಿಟಿ ಡೈವರ್ಸಿಟಿ ಅಂತಾರೆ, ಒಕ್ಕಟ್ಟಿನಲ್ಲಿ ಬಲ ಇದೆ ಅಂತ. ಹಾಂ ಆ ಬಾಬಾ ಸಾಹೇಬ್ ಒಂದು ಹೇಳ್ತಾರೆ, ಸಂಘಟನೆ ಯಾಕೆ ಇರಬೇಕು ಅಂತ. ನಿಮ್ಮ ಅಧಿಕಾರದ ಹಕ್ಕುಗಳನ್ನು ಕಳೆದುಕೊಳ್ಳುವ ಸಮಯ ಬರ್ತದ, ಆ ಸಮಯದಲ್ಲಿ ನಿಮ್ಮ ಸಂಘಟನೆ ನೆರವಾಗ್ತದ, ಅದಕ್ಕೆ ನೀವು ಸಂಘಟಿತರಾಗಿ ಅಂತ ಹೇಳ್ತಾನೆ ಬಾಬಾ ಬಾಬಾ ಸಾಹೇಬ್ ಹೇಳ್ತಾನೆ, ನಾವು ಹೋರಾಡುತ್ತಿರುವುದು ಮರ್ಯಾದೆಯ ಸಲುವಾಗಿ. ಮುಂದೆ ಏನು ಮಾಡಬೇಕು ನನಗೆಲ್ಲ ಗೊತ್ತು, ನಾನು ಎಲ್ಲವನ್ನ ಬಲ್ಲೆ, ನನ್ನ ಜನರನ್ನ ಸುವ್ಯವಸ್ಥೆ ಒಳಗೆ ಒಯ್ಯಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ, ನಾನು ಸತ್ತರೆ ಮಾತ್ರ ಹೇಳಲಾರೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಹೇಳ್ತಾರೆ ಬಾಬಾ ಸಾಹೇಬ್, ಸರ್ವಾಂಗ ಸುಂದರ ಸಮಾಜದ ನಿರ್ಮಾಣಕ್ಕಾಗಿ ನನ್ನ ಹೋರಾಟ. ಜಾತಿ ರಹಿತ ಶೋಷಣೆ ರಹಿತ ಸಮಾಜ ಸ್ಥಾಪನೆಯಾಗದ ಹೊರತು ಸ್ವರಾಜ್ಯಕ್ಕೆ ಯಾವ ಅರ್ಥವಿಲ್ಲ. ಇನ್ನೊಂದು ಕಡೆ ಹೇಳ್ತಾರೆ ಬಾಬಾ ಸಾಹೇಬ್, ಭಾಳ ಕೇಳಬೇಕು ಎಂಥ ಉಪನ್ಯಾಸಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು, ಚಿಂತನೆಗಳು ಸಿಗಲ್ಲ. ನಮ್ಮ ತಾಯಿಯವರು ಇವೆಲ್ಲ ನೀವೆಲ್ಲ ನೋಡಿಲ್ಲ, ಹಳ್ಳ್ಯಾಗ ಎಲ್ಲನೂ ಆಟ ಇದ್ರೆ ಬೆಳತಾನ ಕುಂದಿರ್ತೀರಿ ನೋಡ್ರಿಲ್ಲ. ನಾನು ಹೆಂಗೆ ಹಳ್ದಂಗ ಇನ್ನೊಂದು ಹಳ್ಯವ ರಾಮ ರಾಮ ತಾತ ನೋಡಿಲ್ಲ, ಅದಕ್ಕೆಲ್ಲ ಬಲಿಯಾಗಿ ನಾವು. ಬಾಬಾ ಸಾಹೇಬ್ ಎಂದೇ ನಿಮ್ಮ ಮನೆಯ ಗೋಡೆಯ ಮೇಲೆ ಬರೆದುಕೊಳ್ಳಿ, ಈ ದೇಶವನ್ನು ಆಳಲು ಹುಟ್ಟಿದವರು ನಾವು. ನನ್ನ ಜನ ಜಾಗೃತರಾಗಿದ್ದಾರೆ, ನಿದ್ದೆಯಿಂದ ಮೈಮುರಿದು ಎದ್ದಿದ್ದಾರೆ. ನನ್ನ ಜನ ತನಗಾಗುವ ಅನ್ಯಾಯಗಳ ವಿರುದ್ಧ ಬಿರುಗಾಳಿಯಂತೆ ಬೀಸುತ್ತಾರೆ, ಸಿಡಿಲಂತೆ ಅಪ್ಪಳಿಸ್ತಾರೆ. ನನ್ನ ಜನರು ಕಾರಣೀಕರ್ತರಾಗುತ್ತ ಅನ್ನೋ ಮಾತನ್ನ ಬಾಬಾ ಸಾಹೇಬ್ ಹೇಳ್ತಾನೆ. ಅಂತ ಹೇಳ್ತೀನಿ, ನಾವು ನಿಮ್ಮ ಗುಲಾಮರಲ್ಲ, ಈ ದೇಶವನ್ನು ಆಳಲು ಹುಟ್ಟಿದವರು ನಾವು. ಈ ನಿಮ್ಮ ಗುಲಾಮರಲ್ಲ, ಈ ದೇಶವನ್ನು ಆಳಲು ಹುಟ್ಟಿದವರು ನಾವು ಅಂತ ಹೇಳ್ತಾನೆ ಬಾಬಾ ಸಾಹೇಬ್. ಈ ದೇಶದ ಮೂಲ ದೇಶ ನಿವಾಸಿಗಳು ನಾವು, ನಿಮ್ಮ ಗುಲಾಮರಲ್ಲ, ಈ ದೇಶವನ್ನು ಆಳಲು ಹುಟ್ಟಿದವರು ನಾವು ಅಂತ. ದೇವಾಲಯ ದರ್ಶನಕ್ಕಾಗಿ ಹೋರಾಟ ಮಾಡುವುದನ್ನು ನಿಲ್ಲಿಸಿ ಅಂತ ಹೇಳ್ತಾನೆ ಬಾಬಾ ಸಾಹೇಬ್. ದೇವಾಲಯ ದರ್ಶನಕ್ಕಾಗಿ ಹೋರಾಟ ಮಾಡೋದನ್ನು ನಿಲ್ಲಿಸಿ ಶಾಸನ ಸಭೆಗೆ ಪ್ರವೇಶಿಸಿದ್ರು, ಜಾಗೃತರಾಗಿ ಕಾ ಕಾತುರರಾಗಿ ಅಂತ ಹೇಳ್ತಾನೆ ಬಾಬಾ ಸಾಹೇಬ್. ದೇವಾಲಯ ದೇವಾಲಯ ದರ್ಶನಕ್ಕಾಗಿ ಸಾಲುಗಟ್ಟಿ ನಿಲ್ಲುವುದನ್ನು ನಿಲ್ಲಿಸಿ ಅಂತ ಹೇಳ್ತಾನೆ Baba Saheb. I no worship of idols, I believe nothing ಅಂತ ಹೇಳ್ತಾನೆ ಬಾಬಾ ಸಾಹೇಬ್. ಮೂರ್ತಿ ಪೂಜಕನಲ್ಲ ನಾನು, ಮೂರ್ತಿ ಪೂಜಕ ಅಂತ ಹೇಳ್ತಾನೆ. ದೇವಾಲಯ ದೇವಾಲಯದಲ್ಲಿ ದೇವರ ದರ್ಶನಕ್ಕಾಗಿ ಸಾಲುಗಟ್ಟುವುದನ್ನು ನಿಲ್ಲಿಸಿ ಗ್ರಂಥಾಲಯ ಹೋದರೂ ಸಾಲುಗಟ್ಟಿ ಅನ್ನುವ ಮಾತನ್ನು ಹೇಳ್ತಾ ಇದ್ದಾನೆ ಬಾಬಾ ಸಾಹೇಬ್. ಹತ್ತೊಂಬತ್ತು ನೂರ ಐವತ್ತೊಂದು ಜುಲೈ ಮೂವತ್ತರಂದು ಬಹಳ ಮಹತ್ವವಾದಂಥ ಘಟನೆ ಐತಂತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಗಿಲು ಹಾಕಿಕೊಂಡು ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ದಾರೆ.
ಅವರ ಟೈಪಿಂಗ್ ಮಾಡ್ತಕ್ಕಂಥ ನಾನಕ್ ಚಂದ್ರತ್ತು ಇವ ಬಾಬಾ ಸಾಹೇಬ್ ಇತ್ತಿತ್ತಲಾಗಿ ಬಿಕ್ಕಿ ಬಿಕ್ಕಿ ಅಂತಾರ, ಇವತ್ತು ಹೋಗಿ ಅವ್ರಿಗೆ ಕೇಳಬೇಕೇ ಅಂತ ನಿರ್ಧಾರವನ್ನು ಮಾಡ್ತಾನ. ಹೋಗಿ ಪಕ್ಕದಲ್ಲಿ ಅವನು ಟೈಪಿಂಗ್ ಮಾಡ್ತಾ ಇದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಏನು ಬರೆದಿತ್ತಲ್ಲ ಬರಾಗಲ್ಲ ಟೈಪಿಂಗ್ ಮಾಡ್ತಾನೆ ಸ್ನೇಹ ನಾನಕ್ ಚಂದ್ರ ದತ್ತ ರತು ಇದೆ ಎಲ್ಲಿ ಪಂಜಾಬ್ನ ಹೋಶಿಯಾರ್ಪುರ ಜಿಲ್ಲೆಯ ಸಕ್ರುಳಿ ಗ್ರಾಮದವನು ಮಾಡ್ತಾನ. ಹೋಗಿ ಧೈರ್ಯ ಮಾಡಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲಿಗೆ ಬಿದ್ದು, ಬಾಬಾ ಸಾಹೇಬ್ರೆ ನೀವು ಇತ್ತಿತ್ತಲಾಗಿ ಬಿಕ್ಕಿ ಬಿಕ್ಕಿ ಹೇಳ್ತೀರಿ ಬಾಗ್ಲ ಹಾಕೊಂಡು ಯಾಕ ಅಂತ ಕಾಲಿಗೆ ಬಿದ್ದು ಕೇಳ್ತಾನ. ರತು ಸಂಘಟನೆ ಬಗ್ಗೆ ಭಾಳ ಮುಖ್ಯ ಅದ ಈ ಮಾತ. ರತು ನಾನು ಯಾಕೆ ಅಳಕತ್ತೀನಿ ಗೊತ್ತೇನು? ನಾನು ಜನ ಹಿಂದೆ ಉಳಿದವರು ಹಿಂದೆ ಉಳಿದ್ರು, ಮುಂದುವರೆದವ್ರು ಮುಂದುವರೆದ್ರು. ಯಾರ್ಯಾರು ನೌಕರಿ ಮಾಡ್ತಾರ, ಏನು ಮಾಡ್ತಾರ, ಏನು ಮುಂದುವರೆದಾರಲ್ಲ ಕಲ್ತವ್ರು ಭಾಳ ಏನಾಗ್ಯಾರ ಅಂದ್ರೆ ಅವರೆಲ್ಲ ಸ್ವಾರ್ಥಿಗಳಾಗ್ಯಾರ. ನನ್ನ ನಂತರ ನನ್ನ ಹೋರಾಟದ ನನ್ನ ಹೋ ನನ್ನ ನಂತರ ನಾ ನನ್ನ ಹೋರಾಟವನ್ನು ತೆಗೆದುಕೊಂಡು ಹೋಗೋರು, ನಾಯಕತ್ವ ವಹಿಸ್ಕೊಂಡ್ರು ಅವರು ಇಲ್ಲ, ಇರ್ತಾರೋ ಇಲ್ಲಲ್ಲ. ಅದಕ್ಕೆ ನನ್ನ ಜನರು ಸ್ವಾರ್ಥಿಗಳಾಗ್ಯಾರ. ಅದಕ್ಕೆ ನಾ ಹೋದ ಮ್ಯಾಗ ಮುಂದೆ ಹ್ಯಾಂಗದ ಹಳ್ಳಿಯಲ್ಲಿ ಅಸ್ಪೃಶ್ಯತೆ ಜೀವಂತದ, ಅದಕ್ಕೆ ನನಗೆ ದುಃಖ ಆಗ್ತಾ ಇದೆ ಬಾಬಾ, ದುಃಖ ಆಗ್ತದೆ ಅಂತಾನೆ. ಹಾಗೆ ಮಾತು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಯುಗ ಯುಗಗಳಿಂದ ಗುಲಾಮಗಿರಿಗೆ ಸಿಕ್ಕು ನೊಂದು ಹೋಗಿರುವ ಈ ದಲಿತ ವರ್ಗಗಳು ಒಂದಾನೊಂದು ದಿನ ದೇಶವನ್ನು ಆಳುವುದು ಕಣ್ಣಾರೆ ಕಾಣಬೇಕೆಂಬುದೇ ನನ್ನ ಮಾತಾಸೆ. ಈ ದೇಶದ ಸಮಸ್ತ ಸಂಪತ್ತಿಗೆ ಇವರು ಮಾತ್ರ ಹಕ್ಕುದಾರರು. ಸಾಮಾಜಿಕ ಅನ್ಯಾಯಕ್ಕೊಳಗಾದ ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರು ಎಲ್ಲರೂ ಒಟ್ಟಾಗಿ ಈ ಜಾತಿ ವ್ಯವಸ್ಥೆಯನ್ನೇ ಧ್ವಂಸ ಮಾಡಬೇಕನ್ನೋ ಮಾತನ್ನು ಬಾಬಾ ಸಾಹೇಬ್ ಹೇಳ್ತಾ ಇದ್ದಾರೆ. ಇನ್ನೊಂದು ಮಾತು ಹೇಳ್ತಾನೆ ಬಾಬಾ ಸಾಹೇಬ್, ನಾನು ಅನೇಕ ತಡೆಗಳಿಂದ, ಅನೇಕ ಕಷ್ಟ ಕಾರ್ಪಣ್ಯಗಳಿಂದ ನನ್ನ ಹೋರಾಟದ ರಥವನ್ನು ತಂದೀನಿ. ಈ ಅಡ್ಡಿ ಆತಂಕಗಳ ಮೀರಿ ತಂದು ಇಲ್ಲಿ ನಿಲ್ಸಿದ್ದೀನಿ. ಆ ರಥವನ್ನು ಎಳೆಯೋರಿಲ್ಲ, ಎಳೀಲಿಕ್ಕಂದ್ರೆ ಅಲ್ಲೇ ಬಿಡಬೇಕು. ರತ್ತು ನಾಲ್ಕಂದ್ರೆ ರತ್ತು ಹೇಳ್ತಾನೆ, ರತ್ತು ಹೋಗಿ ಅವ್ರಿಗೆ ಹೇಳು ಏನಂದ್ರೆ ಹೇಳು ಅವರಿಗೆ ಮೂರು ಸಲ ಹೇಳ್ತಾನೆ, ಹೋಗಿ ಅವರಿಗೆ ಹೇಳು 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 ಅಂತ ಹೇಳ್ತಾನೆ. ಹಂಗೆ ಹೇಳ್ತಾನೆ ಮಾತಂದ್ರೆ ಬಾಬಾ ಸಾಹೇಬ, ನಾನು ನನ್ನ ಹೋರಾಟದ ರಥವನ್ನು ತಂದು ಇಲ್ಲಿ ನಿಲ್ಲಿಸಿದ್ದೇನೆ, ಸಾಧ್ಯವಾದರೆ ಮುಂದೆ ತಳ್ಳಿ, ಹಿಂದೆ ತಳ್ಳಕ್ಕೆ ಪ್ರಯತ್ನ ಮಾಡಬೇಡ ಅನ್ನೋ ಮಾತನ್ನ ಬಾಬಾ ಸಾಹೇಬ್ ಆ ಸಮಯ ಸಂದರ್ಭದಲ್ಲಿ ಹೇಳ್ತಾ ಇದ್ದಾನೆ. ದಲಿತ ಕವಿ ಸಿದ್ಧಲಿಂಗಯ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ, ಚಿಂತನೆಗಳನ್ನ ಹೊಲೆಯ ಮಾದಿಗರ ಹಾಡಿನಲ್ಲಿ ವ್ಯಕ್ತಪಡ್ತಾ ಇದ್ದಾರೆ. ಕೇಳಿ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದಗಲಕ್ಕೂ ನಿಂತ ಆಲವೇ, ಕೋಟಿ ಕೋಟಿ ಕಪ್ಪು ಜನರ ಮಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಮಳೆಗೆ ಅಂತ ಘೋಷ. ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಕರೆದು ಕರೆದು ತೋರಿಸಿದೆ ಮಹಾಮನಿಯ ಬಿರುಕು. ಜಾತಿಯನ್ನು ಹೂಡಿ ಬಿಡಲು ಲಕ್ಷ ಲಕ್ಷ ಜನರನ್ನು ಕಟ್ಟಿ ಕ್ರಿಯಾ ರಂಗಕ್ಕಿಳಿದ ಸ್ವಾಭಿಮಾನ ಸಮುದ್ರವೇ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿದೆ ಮಳೆಯನೇಕೆ ತಾರೆಯೆಲ್ಲ ಮಿಂಚು ಮಾರ. ಅಭಿಮಾನದ ನೇಗಿಲಿನಿಂದ ಬಂಜರನೆಲ್ಲ ಉತ್ತಮನೇ, ಪಾತಿ ಮಾಡಿ ನಾಟಿ ಹಾಕಿ ಬೆಳೆಗಳ ಕ್ರಮ ಹೋದ. ಕಪ್ಪುಕ್ಕಿನ ಕೊಳಗಳನ್ನು ಕಡಿದು ಎಸೆದು ವಜ್ರವೇ, ಬಂಗಾರದ ಕೊಳ ಹೊತ್ತ ಮಹಾಭೋಗ ಬಿಟ್ಟು. ಮಲಗಿದವರನ್ನು ಕೂಸಿದೆ ಎಲಿಸುವವರ್ಯಾರು, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು.
ಇನ್ನೊಂದು ಹೇಳ್ತಾನೆ, ನಮ್ಮ ಜನಗಳ ಪರಿಸ್ಥಿತಿ ಹೇಗಾರ, ನಾವು ಎಷ್ಟು ಮುಗ್ದಿದ್ದೀವಲ್ಲ, ನಮ್ಮ ಮ್ಯಾಗ ಎಷ್ಟು ದಬ್ಬಾಳಿಕೆ ಮಾಡ್ತಾರ, ನಮ್ಮ ದುಡಿಯೋದು ನಾವು ದುಡಿಯೋದು ಅನ್ನ ನಮಗಿಲ್ಲ, ನಾವು ದುಡಿದು ಹೊಲದಲ್ಲಿ ದುಡಿತೀವಿ, ನಮಗೆ ಹೊಲ ಇಲ್ಲ, ಬಟ್ಟಿ ನೇಯ್ತೀವಿ, ನಮಗೆ ಬಟ್ಟಿ ಇಲ್ಲ, ಬಾವಿ ತೋಡ್ತೀವಿ ನಮಗೆ ನೀರಿಲ್ಲ, ಚಿನ್ನ ತೆಗಿತೀವಿ ನಮಗೆ ಅನ್ನ ಇಲ್ಲ. ಒಂದ್ ಕಡೆ ಹೇಳ್ತಾರೆ ಬಾಬಾ ಸಾಹೇಬ್ ವಿಚಾರಗಳನ್ನ ದಲಿತ ವಿಷಯದಲ್ಲಿ, ದೊಡ್ಡಗೌಡರ ಬಾಗಿಲಿಗೆ ನಮ್ಮ ಉಳೆಯ ತೋರ, ನಮ್ಮ ಜನಗಳ ಕಾಲು ಕೈ ಯಾವ ಕಂಬ, ಅವರಿಟ್ಟಿಗೆ ಅವರ ಬೇಟಿಗೆ ನಾವು ಗೊರಗಳು, ನಮ್ಮ ಬಾಳ ಬಂದ ಅವರ ಬಂಗ್ಲೆ ಅಂಗಳಕ್ಕೆ ನಮ್ಮ ರಕ್ತದ ರಂಗೋಲಿ, ಅವರ ತೋಟದ ತೆಂಗಿಗೆ ನಮ್ಮ ರಕ್ತದ ಎಳೆನೀರು, ಅವರ ಮನ ಗುಂಗಿನಲ್ಲಿ ಕೂಲಿ ಹುಲ್ಲಿನ ಕಣ್ಣೀರು, ಯಾವ ಪಾಪ ಮಾಡಲಿಲ್ಲ, ಯಾರ ತಲೆಯ ಹೊಡೆಯಲಿಲ್ಲ, ಕರಗಿ ನಮ್ಮಯ ಬಾಳ ಕತ್ತಲು ಕಾಣಲಾರೆವು ಹಗಲನ್ನು. ಎಂತ ಬೇಕು ನಾವು ಹಸುವಿನಿಂದ ಸತ್ತವರು ನಾವು. ಹಸು ಇನ್ನೊಂದು ಕಡೆ ಹೇಳ್ತಾನೆ, ಹಸುವಿನಿಂದ ಸತ್ತವರು ಸೈಜುಗೊಲ್ಲು ಹೊತ್ತವರು, ಒರೆಸಿಕೊಂಡು ಒರಗಿದವರು ನನ್ನ ಜನಗಳು, ಭಕ್ತರ ಭಕ್ತರು ನನ್ನ ಜನಗಳು, ಹೊಲವನ್ನು ಬಿತ್ತವರು ಬೆಳೆಯ ಕೌದು ಬೇಯೋರು, ಬಿಸಿಲಿಂದ ಬೇಯೋರು, ಬರಿಗೈಯಿಂದ ಬಂದವರು ಉಶ್ಶೆಂದು ಕೂತವರು, ಹೊಟ್ಟೆ ಬಟ್ಟೆ ಕಟ್ಟಿದವರು ನನ್ನ ಜನಗಳು, ಮಾಳಿಗೆಗಳನ್ನತ್ತಿದವರು, ಬಂಗ್ಲೆಗಳನ್ನು ಕಟ್ಟಿದವರು, ತಳಾದಿಗೆ ಸಿಕ್ಕವರು ನನ್ನ ಜನಗಳು, ಬೀದಿಯಲ್ಲಿ ಬಿದ್ದವರು, ಸದ್ದಿಲ್ಲದೆ ಇದ್ದವರು, ಒಳ ಒಳಗೆ ಅತ್ತವರು ನನ್ನ ಜನಗಳು. ಮುಂದೆ ನಮ್ಮ ಪರಿಸ್ಥಿತಿ ಆಗದ, ಬಡ್ಡಿಯನ್ನು ತೆತ್ತವರು, ಭಾಷಣಗಳ ಬೆಂಕಿಯಲ್ಲಿ ಬೆಂದು ಬೂದಿಯಾದವರು, ಪರಮಾತ್ಮನ ಹೆಸರು ಹೇಳಿ ಪರಮನ್ನ ಉಂಡವನಿಗೆ ಬೂಟು ಮೆಟ್ಟು ಹೊಲಿದವರು ನಾವು. ಚಿನ್ನವನ್ನು ಅಗೆಯವರು, ಅನ್ನವನ್ನು ಕಾಣುತ್ತವರು, ಬಟ್ಟೆಯನ್ನು ನೇಯುವರು, ಬರಿ ಮೇಲೆ ಇರುವವರು, ಹೇಳಿದಂತೆ ಕೇಳುತ್ತಾರೆ ನನ್ನ ಜನ, ಗಾಳಿಯಲ್ಲಿ ಬಾಳುತ್ತಾರೆ ನನ್ನ ಜನ. ಇನ್ನೊಂದು ಹೇಳ್ತಾನೆ, ಸ್ವಾತಂತ್ರ್ಯ ಬಹಳ ಚೆನ್ನಾಗಿ ಹೇಳಿದ್ರು ಅಭಿಷೇಕ್ ಚಕ್ರವರ್ತಿಗಳು, ನಮ್ಗೆ ಸಂಪೂರ್ಣ ಸ್ವಾತಂತ್ರ್ಯ ಸಿಕ್ಕದ? ಮಧ್ಯರಾತ್ರಿಯಲ್ಲಿ ಯಾವ ಹೆಣ್ಮಗಳು ತೆಗಿತಾಳ, ಯಾರಿಗೆ ಸಿಕ್ಕಾದ ಸ್ವಾತಂತ್ರ್ಯ? ದೊಡ್ಡ ದೊಡ್ಡ ಯಾರಿಗೆ ಸಿಕ್ಕಂದ್ರ the possible and impossible is pocket in rich people. ಸಾಧ್ಯ ಮತ್ತು ಅಸಾಧ್ಯ ಅನ್ನೋರು ಜೇಬಿಗೆ ಅದ ಸಿತ್ತಕ ಅವ್ರಿಗೆ ಸಿಕ್ಕದ. ಒಂದ್ ಕಡೆ ಹೇಳ್ತಾ ಇದ್ದೀನಿ, ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾಗಳ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಯಾರಿಗೆ ಬರಬೇಕಾಗಿದೆ ಅಂತ ಹೇಳ್ತಾರೆ ಮುಂದಿನ ಸಾಲಿನಲ್ಲಿ. ಬಡವನ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ, ಗೋಳಿನ ಕಡಲು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಬಡವನ ಮನೆಗೆ ಬರಬೇಕು, ಆತನ ಗೋಳಿನ ಕಡಲು ಸಮುದ್ರದಂತ, ಆ ಕಡಲು ಸಮುದ್ರದಂತ ದುಃಖದ ಆತನ ದುಃಖ ದುಮ್ಮಾನ ನಿವಾರಿಸಲಿಲ್ಲ. ನ್ಯಾಯ ಅನ್ಯೋನ್ಯ ಭಾತೃತ್ವದ ಭಾವನೆಗಳನ್ನು ಮೂಡಿಸಬೇಕಾಗಿ ಸ್ವಾತಂತ್ರ್ಯ ಮೂಡಿಸಲೇ ಇಲ್ಲ ಅಂತ ಹೇಳ್ತಾನೆ. ಮುಂದೆ ಹೇಳ್ತಾನೆ, ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರ ಕೈಯಾಗ ಸಿಕ್ಕ ಹ್ಯಾಂಗಾಗ್ಯದ ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ನಮ್ಮ ದಲಿತ ವಿಷಯದಲ್ಲಿ ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬತ್ತಲೆ ಆಯಿತು, ಯಾರು ಕಾಣದ ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ. ಹಣವಂತರು ಕೈ ಸನ್ನೆ ಮಾಡಿದಾಗ ಕತ್ತಲೆಯಾಗ ಬತ್ತಲೆ ಆಗಿರ್ತೈತಿ ಸ್ವಾತಂತ್ರ್ಯ. ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬತ್ತಲೆ ಆಯಿತು, ಯಾರು ಕಾಣದ ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ. ಮುಂದೆ ಹೇಳ್ತಾ ಇದ್ದಾನೆ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಥದ್ದು ಹೆಸರು ಯಾಕೆ ಹೇಳ್ತಾರೆ ನೋಡಿರಲ್ಲ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಚಂದ್ರಶೇಖರ್ ಆಜಾದ್ ತನ್ನ ಹೆಸರನ್ನೇ ಬದಲಾಯಿಸ್ಕೊಂಡು, ಭಗತ್ ಸಿಂಗ್, ಆಮೇಲೆ ಸುಖದೇವ್, ಇವರೆಲ್ಲ ಹದಿನೆಂಟನೇ ವರ್ಷಕ್ಕೆ ಏನು ಗಲ್ಲಿಗೇರಿದವರು.
ಸಾವಿರಾರು ಜನ ಗೋರಿ, ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ರೈತ ಕಾರ್ಮಿಕರು ರಕ್ತವನ್ನು ಕೊಟ್ಟರು. ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಮುಂದ ಯಾರ ಕೈ ಸಿಕ್ಕಂಗ ಸ್ವಾತಂತ್ರ್ಯ ಯಾರಿಗೆ ಬಂದ ಅಂತ ಹೇಳ್ತಾನೆ. ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಛಾತಿಗೆ ಬಂತು, ಬಂದೂಕದ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಪೊಲೀಸರು ಬೂಟಿಗೆ ಬಂದಂತ, ಮಾಲೀಕರ ಛಾತಿಗೆ ಬಂದಂತ, ಬಂದೂಕದ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಮುಂದೆ ಯಾರ ಕೈ ಶಿಕ್ಷಾಂಗ ರಾಜಕಾರಣಿ ಕೈಯಲ್ಲಿ ಸಿಕ್ಕು. ನಮಗೆ ಪಂಚವಾರ್ಷಿಕ ಯೋಜನೆಗಳು ತಂದವರು ಇಲ್ಲ. ಮೊನ್ನೆ ನಮ್ಮ ದುಡ್ಡನ್ನ ಬೇರೆಯವರಿಗೆ ಬಳಸ್ಕೊಂಡಾರೆ. ಇದೇ ಕಾಂಗ್ರೆಸ್ ಗೌರ್ಮೆಂಟ್ ಹೌದಾ? ಹೇಗೆ ದುರುಪಯೋಗ ಆಗ್ತದೆ ಹೇಳಿ. ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕುಳಿತು ಬಡವರಿಗೆ ಅವರು ರಕ್ತ ಕುಳಿದು ಏಳಲೇ ಇಲ್ಲ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ. ಈ ಕೆಲವೊಂದು ವಚನಗಳಲ್ಲಿ ಮುಂದೆ ವ್ಯಕ್ತಪಡ್ತಾ ಇದ್ದೇನೆ. ಯಾಕಂದ್ರೆ ನನ್ನ ಜನಪದ ಸಾಹಿತ್ಯ, ವಚನ ಸಾಹಿತ್ಯ ಬಹಳ ಇಂಟ್ರೆಸ್ಟ್. ಒಂದು ಕಡೆ ಹೇಳ್ತಾ ಇದ್ದಾನೆ ಕಕ್ಕಯ್ಯ, ಕುಮಾರ ಕಕ್ಕಯ್ಯ, ಇದೇ ಬಿಜಾಪುರ ಸಿಂದಗಿ ತಾಲೂಕಿನ ಚಾಂದಬಡಿ ಗ್ರಾಮದವರು. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶತಮಾನೋತ್ಸವದ ಏನೋ ಅಧ್ಯಕ್ಷರಾಗಿರು. ನಮ್ಮ ತಾಯಿ ತವರು ಮನೆ ನನ್ನ ಮೊಮ್ಮಗತ್ತಿರು, ಅವರ ಆಶೀರ್ವಾದ ಭಾಳ ಪುಸ್ತಕಗಳನ್ನು ಭಾಳ ಓದಿ ಸ್ವಲ್ಪ ಬರ ಮೂಗ ಓ ಅಕ್ಕಾರ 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 ಓ ಬಾಯರು ಜರ ಮೈಂಡ್ ಟರ್ನ್ ಆತನ.
ಕೇಳ್ರಿ, ಮಾತಾಡ್ಬೇಡ್ರಿ.
ಸುಂಬಳು ಬರ ಮೂಗ, ಪಿಚ್ಚು ಬರ ಕಣ್ಣ, ಕುಂಕುಳು ಬರ ಕಿವಿ, ಜ್ವರ ಸುರಿಸುವ ಬಾಯಿ, ಬೆವರು ಸುರಿಸುವ ಮೈ, ಆಸನದ ಅವೇ ಅವಿವೇದಿಗೆ ಯಾವ ಜಾತಿ ಹೇಳಂದ ನಮ್ಮ ಕುಮಾರ ಕಕ್ಕಯ್ಯ. ಅಂಬಿಗರ ಚೌಡನ ಹೆಸರು ಕೇಳಿರ್ಬೇಕು, ನಿಜ ಶರಣ ಅಂಬಿಗರ ಚೌಡಯ್ಯ. ಉಚ್ಚಿಯ ಪಕ್ಷದಲ್ಲಿ ಹುಟ್ಟಿ ಬಂದವರೆಲ್ಲ ನಾ ಹೆಚ್ಚು ನೀ ಹೆಚ್ಚು ಅನ್ನುವರು, ಇಂಥವರನ್ನು ಕಾಲೊಳಗಿನ ಮಚ್ಚ ತೆಗೆದು ಹೊಡೆಯಂದ ನಮ್ಮ ಅಂಬಿಗರ ಚೌಡಯ್ಯ. ಕುವೆಂಪು ಹೇಳ್ತಾ ಇದ್ದಾನೆ, ನೂರು ದೇವರನ್ನು ಕಾಶೆಯ ಭಾರತ ಬಿದ್ದೇವೆ ನಮಗೆ ದೃಷ್ಟಿ ಊಹಿಸಬಾರ. ಗುಡಿ ಚರ್ಚು ಮಸೀದಿ ಬಿಟ್ಟು ಹೊರಬನ್ನಿ, ಬಡತನ ಬುಡಮಟ್ಟ ಕೀಳ ಬನ್ನಿ, ಬಡತನ ಬುಡಮಟ್ಟ ಕೀಳ ಬನ್ನಿ, ವಿಜ್ಞಾನ ನಿಮಗೆ ಹಿಡಿಯಲು ಬನ್ನಿ, ಓ ಬನ್ನಿ ಸೋದರರೇ ಸೇರಿದೆಗೆ ಮನುಜ ಮನುಷ್ಯ ಪಥಕ್ಕೆ ವಿಶ್ವ ಪಥಕ್ಕೆ ಅನ್ನೋ ಮಾತನ್ನ ಆ ಕುವೆಂಪು ಅವರು ತಮ್ಮ ಏನು ಕಾವ್ಯದಲ್ಲಿ ವ್ಯಕ್ತಪಡ್ತಾರೆ. ಕನಕದಾಸ್ ಹೇಳ್ತಾನೆ, ಕುಲ ಕುಲವೆಂದು ಬಡಿದಾಡಿವರಿ ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ, ಹುಟ್ಟಿದ್ದು ಯೋನಿಯಲ್ಲಿ ಮೆಟ್ಟಿದ್ದು ಈ ಭೂಮಿಗಳಲ್ಲಿ ಸಕಲ ಜೀವಕ್ಕೆ ಜಲವೇ ತಾಯಿ ಅಲ್ಲವೇ, ಜಲದ ಕುಲವೆನ್ನಾದರೂ ಬಲ್ಲಿರ ಅಂತ ಹೇಳ್ತಾ ಇದ್ದಾನೆ. ಶರೀಫ, ಶಿಶುನಾಳ ಶರೀಫ ಕೇಳಿರ್ಬೇಕು ಶರೀಫಿನ ಹೆಸರ. ಒಂದು ಒಂದು ಪದ್ಯ ಹೇಳ್ತಾನೆ. ಕುಂಬಾರ ಬಸಪ್ಪ, ಬಸಪ್ಪನ ಮಗಳು ಪದ್ಯ ಬರ್ಕೋತಾರೆ. ಅವತ್ತು ಅವಾಗೊಂದು ಪದ್ಯ ಬರ್ತಾನೆ, ಬರ್ಕೋ ಪದ ಬರ್ಕೋ ಇದರ ಅನ್ವಯ ತಿಳ್ಕೊ ಅಂತ ಹೇಳ್ತಾನೆ. ಸುಮ್ಮನೆ ಬರ್ಕೋಬೇಡ, ಅದ್ರ ಅರ್ಥ ತಿಳ್ಕೊಂಡು ಬರ್ಕೋತಾಳೆ. ಅವ ಹೇಳ್ತಾನೆ, ತೊಗಲ ಮಲಿಯ ಹಾಲು ಕುಡಿದು ದೊಡ್ಡವರಾಗಿ ಶೀಲ ಮಾಡತೀರಿ ನಾಳೆ, ತೊಗಲಿನ ಆಟ ತಿಳಿಯದೋ ತಮ್ಮ ತಗಲ ಮಾತು ಒಂದು ಚೂರಿ. ಕುಡುಗೋಲು ಹಿಡಿದು ಕೂಲಿ ಮಾಡಿ ತುಂಬಿಸಬೇಕು ಈ ಚೀಲ, ಒಂದರಗಳಿಗೆ ಅನ್ನವಿಲ್ಲದರೆ ಶೈಲ ಬೀಳುತ್ತದೋ ಈ ತೊಗಲು. ಬಂಧು ಬಳಗ ಬಂದ ಮಾಡುತ್ತ ಬರುತ್ತೀರಿ, ತೊಗಲಿನ ಬೀಗರು ಇರುತ್ತೀರಿ. ಅರಿಶಿನ ಕುಂಕುಮ ಅರದು ಎರದು ಬರಿ ತೊಗಲಿಗೆ ಮಾಡ್ಯಾರ ಸಿಂಗಾರ. ತೊಗಲ ಮೆಚ್ಚಿ ಮುಗ ಮುಚ್ಚಿ ವೀರರು ಮಗ್ಗುಲಾದರೆಂಬುದು ಬಲ್ಲ. ಮುಖ್ಯವಾಗಿ ನಾವು ಶಿಕ್ಷಣಕ್ಕೆ ಕೊಡಬೇಕು. ಶಿಕ್ಷಣ ಇರ್ಲಿಕ್ಕೆ ನಾವೇನೂ ಇಲ್ಲ. ನಮ್ಗೆ ಊರಾಗ ಮನೆ ಇಲ್ಲ, ಅಡವ್ಯಾಗ ಹೊಲ ಇಲ್ಲ. ಎಷ್ಟು ಜನ ಜನ ಸಂಸದ ಅಂತ ಅಂದಂಗೆ ಇದೆ ನಮ್ಗೆ. ಶಿಕ್ಷಣ ಭಾಳ ಮುಖ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾನೆ, the education is not preparation for life but it shall it my life. ಶಿಕ್ಷಣವು ಜೀವನಕ್ಕೆ ಬರತಕ್ಕಂಥ ತೊಂದರೆಗಳನ್ನು ಎದುರಿಸುವುದಲ್ಲ, ಅದು ನನ್ನ ಜೀವನವೇ ಆಗಿತ್ತು. ಶಿಕ್ಷಣ ಶಿಕ್ಷಣ ಹೊಂದಿದವನು ಹುಲಿಯ ಹಾಲು ಕುಡಿದಂತೆ. ಆ ಹುಲಿಯ ಹಾಲು ಕುಡಿದವ ಗರ್ಜಿಸಲೇಬೇಕಂತ. ಅದಕ್ಕೆ ಶಿಕ್ಷಣ ಭಾಳ ಭಾಳ ಮುಖ್ಯದ. ಅದಕ್ಕೆ ಶಿಕ್ಷಣ ಒಂದ್ ಕಡೆ ಹೇಳ್ತಾ ಇದ್ದಾನೆ, ವಿದ್ಯಾರ್ಥಿಯೋ ತುಮ್ ಇತನಾ ಪಡೋ ಇತನಾ ಪಡೋ ಇತನಾ ಪಡೋ ಇತನಾ ಪಡಿಕೆ ದುನಿಯಾ ತುಮ್ಸೆ ಡರೆ ಅಂತ ಹೇಳ್ತಾನೆ. ನೀವು ಜಗತ್ತು ಹ್ಯಾಂಗ ಅಂಜಬೇಕಂದ್ರೆ ನಿಮ್ಮ ಶಿಕ್ಷಣದಿಂದ ಅಂಜಬೇಕನ್ನೋ ಮಾತನ್ನ ಬಾಬಾ ಸಾಹೇಬ ಅಂತ ವಿಚಾರವನ್ನು ವ್ಯಕ್ತಪಡಿಸ್ತಾನೆ. ನಿಮ್ಮ ಮನೆಯಲ್ಲಿ ಸುಖಲೋಲಿತ ವಸ್ತುಗಳನ್ನು ಆಮೇಲೆ ಬಾಟಲಿಗಳನ್ನು ಮಾಡಿ ಮಾಡಿ ಹಾಕ್ತೀವ ನಾವು, ಇಡಬೇಡಿ. ನಿಮ್ಮ ಮನೆಯಲ್ಲಿ ಏನು ಇಡಿದ್ರೆ ಪುಸ್ತಕಗಳನ್ನು ಇಡ್ರಿ, ಅವು ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ತಾವ ಅನ್ನೋ ಮಾತನ್ನು ಹೇಳ್ತಾನೆ. ಅದಕ್ಕೆ ನಾವು ಪುಸ್ತಕ ಇರಬೇಕು. The book is no book without cover. ಪುಸ್ತಕ ಏನು ಕವರ್ ಇಲ್ಲದ ಪುಸ್ತಕ ಪುಸ್ತಕನೇ ಅಲ್ಲ. The book is no book without cover, the life is no life without education. ಶಿಕ್ಷಣ ಇಲ್ಲಕಂದ್ರೆ ಜೀವನ ಅಲ್ಲ. ಅದಕ್ಕೆ ಹೇಳ್ತಾನೆ Baba Saheb, education is necessary for every one. ಪ್ರತಿಯೊಬ್ಬರಿಗೂ ಶಿಕ್ಷಣ ಅವಶ್ಯಕತೆ ಅದ. ಶಿಕ್ಷಣವನ್ನು ಪಡಿಬೇಕು ನಾವು. ಬಾಬಾ ಸಾಹೇಬ್ ಹೇಳ್ತಾನೆ, ಮೂರ್ಖರು ಕಲ್ಲುಗಳಿಗೆ ಪೂಜೆ ಮಾಡ್ತಾರೆ, ಮೂರ್ಖರು ಕಲ್ಲುಗಳಿಗೆ ಪೂಜೆ ಮಾಡ್ತಾರ. ವಿದ್ವಾಂಸರು ಪ್ರತಿಯೊಂತರು ಪ್ರತಿಭಾವಂತರು ಎದಕ್ಕೆ ಪೂಜೆ ಮಾಡ್ತಾರೆ ಅಂದ್ರೆ ಪುಸ್ತಕಕ್ಕೆ ಪೂಜೆ ಮಾಡ್ತಾರಂತ. ನಾವು ಪುಸ್ತಕಕ್ಕೆ ನಾವು ಪೂಜೆ ಮಾಡಬೇಕು, ಕಲ್ಲು ದೇವರಿಗೆ ಪೂಜೆ ಮಾಡೋದು ಮಾಡಬಾರ್ದು. ಅದಕ್ಕೆ ಹೇಳ್ತಾನೆ ಬಾಬಾ ಸಾಹೇಬರು. ಎಂತಿಂಥ ಶಿಕ್ಷಣದಿಂದ ಬಾಬಾ ಸಾಹೇಬ್ ಎಷ್ಟಿಂದ ಭಾಳ ಮಂದಿ ಗೊತ್ತಿಲ್ಲ ವಿದ್ಯಾರ್ಥಿಗಳಿಗೂ. ಎಷ್ಟು ಡಿಗ್ರಿ ಅದಾವನು ಬಾಬಾ ಸಾಹೇಬ್ ಅರವತ್ನಾಲ್ಕು, ಅವ್ರಿಗೆ ಬಿರುದ ಅರ್ ಅರವತ್ತೆರಡು, ಅರವತ್ನಾಲ್ಕು ಡಿಗ್ರಿ ಅರವತ್ತೆರಡು ಬಿರುದ ಮೂವತ್ತ್ಮೂರು ಪ್ರಬಂಧಗಳನ್ನು ಬರ್ದಾರ. ಈ ಸಂವಿಧಾನ ಎಷ್ಟು ಪುಟದ ಗೊತ್ತಕ್ಕೆ ವಿದ್ಯಾರ್ಥಿಗಳು ಒಬ್ರು ಯಾರು ಹೇಳ್ಬೇಕು, ಸಂವಿಧಾನ ಎಷ್ಟು ಪುಟದ? ಯಾಕೆ ನಮ್ಮ ಬಾಬಾ ಬರೆದು ನಮ್ಗೆ ಅರಿವು ಇರ್ಬೇಕಲ್ಲ. ಸಂವಿಧಾನ ಎಷ್ಟು ಪುಟದ? ಒಂದು ಪುಟ ಅಲ್ಲ, ಎಷ್ಟು ಪುಟ ಆಗ್ತವೆ ಇವು ಪುಸ್ತಕ ಇರ್ತಲ್ಲ, ಇದ್ರದ್ದು ಒಂದು ಪುಟ ಇರ್ತಲ್ಲ, ಹದಿನೈದು ಸಾವಿರ ಪುಟ, ಹದಿನೈದು ಸಾವಿರ ಪುಟ ಅದ.
ಅದು ಹದಿನೈದು ಸಾವಿರ ಪುಟದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಪ್ಪತ್ತು ಸಾವಿರ ಪುಟಗಳಷ್ಟು ಪ್ರಬಂಧಗಳನ್ನು ಬರೆದರ. ಮೂವತ್ತ್ ಮೂರು ಪ್ರಬಂಧಗಳ ಬರೆದ ಒಟ್ಟು ಅರವತ್ತು ನಾಲ್ಕು ಡಿಗ್ರಿಗಳು. ಈ ಜಗತ್ತಿನಲ್ಲಿ ಯಾವ ವ್ಯಕ್ತಿಯು ಸಾಧಿಸಲಾದಂತಹ ಮಹತ್ ಕಾರ್ಯಗಳನ್ನು, ಮಹತ್ ಸಾಧನೆಗಳು ಸಾಧಿಸಿದವರು ಯಾರೇ ಇದ್ದರೆ ಜಗತ್ತಿನಲ್ಲಿ ಬಾಬಾ ಸಾಹೇಬ್ ಒಬ್ಬನೇ. ಅದಕ್ಕೆ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಮತ್ತು ಕಾರ್ಲ್ ಮಾರ್ಕ್ಸ್ನ ಮೂರ್ತಿ ಅದ. ಈಗ ಇದೇ ಚೀನಾದಲ್ಲಿ ನಾಲ್ಕು ನೂರ ಎಂಬತ್ತು ಅಡಿ ಎತ್ತರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಿರ್ಮಾಣ ಆಗ್ಲಕತ್ತೆ. ಇಡೀ ಜಗತ್ತೇ ಒಂದದ, ಇಡೀ ಜಗತ್ತೇ ಒಬ್ಬ ಒಬ್ಬ ವಿಜ್ಞಾನಿ ಹೇಳ್ದ ಮನೆ, ಒಬ್ಬ ರಾಜಕಾರಣಿ, ಬ್ರಿಟನ್ ಪ್ರಧಾನಮಂತ್ರಿ ಹೇಳ್ದ, ಈ ದೇಶದಲ್ಲಿ ಜಗತ್ತಿನಲ್ಲಿ ಕ್ಷಣ ಕ್ಷಣಕ್ಕೂ ಯಾರನ್ನು ನೆನೆಸ್ತಾರೆ ಅಂದ್ರೆ ಅದು ಬಾಬಾ ಸಾಹೇಬರನ್ನು ನೆನೆಸ್ತಾರೆ ಅಂತ ಹೇಳ. ಇದು ನಾ ಹೇಳಿದ ಮಾತಲ್ಲ. ಅದಕ್ಕೆ ಓದ್ಬೇಕು, ನಾವು ವಿದ್ಯಾವಂತರಾಗಬೇಕು. ಶಿಕ್ಷಣ ಬಹಳ ಮುಖ್ಯದ. ಯಾವ ದೇಶದಲ್ಲಿ ಬಾಬಾ ಸಾಹೇಬ್ ಹೇಳ್ತಾನೆ, ಯಾವ ದೇಶದಲ್ಲಿ ಗುಡಿಯಲ್ಲಿ ಗಂಟಿ ಬಾರಿಸ್ತದಲ್ಲ ಅಲ್ಲಿ ಮೂರ್ಖರು ಅಜ್ಞಾನಿಗಳು ಹುಟ್ಟುತ್ತಾರೆ. ಯಾವ ದೇಶದಲ್ಲಿ ಶಾಲೆಯಲ್ಲಿ ಗಂಟಿ ಬಾರಿಸ್ತದ ಅಲ್ಲಿ ಏನು ಹುಟ್ಟುತ್ತದಂದ್ರೆ ಅಂತ ಹುಡ್ತಾರ ಪ್ರಜ್ಞಾವಂತರು ಪ್ರತಿಷ್ಠರು ಹುಟ್ಟುತ್ತಾರೆ ಅನ್ನೋ ಮಾತನ್ನು ಬಾಬಾ ಸಾಹೇಬ್ ಹೇಳ್ತಾನೆ. ಅದಕ್ಕಾಗಿ ನಾವು ಶಿಕ್ಷಣವಂತರಾಗಬೇಕು. ಇನ್ನೊಂದು ಸನ್ಮಾನ ಮಾಡಿದ್ರು ಅವರಿಗೆ, ಸನ್ಮಾನ ಅದಕ್ಕೆ ಅರ್ಥ, ಸನ್ಮಾನ ಮಾಡ್ತಾ ಅದ ಹೇಗಾದ್ರೆ ಗೊತ್ತನು, ಮನುಷ್ಯನಿಗೆ ಅ ಅನ್ನುವ ಅಕ್ಷರ ಅರಿವಿರ್ಬೇಕು. ಅ ಅಕ್ಷರದಿಂದ ಅರಿವು, ಅರಿವಿನಿಂದ ಹೋರಾಟ, ಹೋರಾಟದಿಂದ ಮುಕ್ತಿ ಅಂತಾರಲ್ಲ, ಅದಕ್ಕೆ ಏನಂದ್ರೆ ಅರಿವಿರ್ದ ಆ ಇದು ಇದರ ಸನ್ಮಾನ ಇದರ ಅರ್ಥ ಏನು ಗೊತ್ತನು? ಅಪಮಾನ ಅಭಿಮಾನ ಸನ್ಮಾನ, ಅಪಮಾನ ಅಭಿಮಾನ ಸನ್ಮಾನ. ಇವರೆಲ್ಲರೂ ಸನ್ಮಾನಗೊಂಡಾರಲ್ಲ, ಇವರು ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸ್ಯಾರ, ಬಹಳ ಟಿಂಗಲ್ ಮಾಡ್ಯಾರ, ಅವ್ರಿಗೆ ಅನೇಕ ನೋವುಗಳನ್ನು ಕೊಟ್ಟಾರ. ಬಾಬಾ ಸಾಹೇಬ್ ಹೇಗೆ ನೋವು ಕೊಟ್ಟಾರಲ್ಲ ಅದಕ್ಕೆ ಪೂಜೆ ಮಾಡ್ತಾರೆ ಮಾಡ್ತಾ ಈಗ. ಹಾಗೆ ಅವರಿಗೂ ಬಹಳ ತೊಂದರೆ ಕಡೆ. ಅದಕ್ಕೆ ಒಬ್ಬ ವ್ಯಕ್ತಿ ಸನ್ಮಾನಗೊಳ್ಬೇಕಾದ್ರೆ, ಆ ಸ್ಥಾನಕ್ಕೆ ಬರ್ಬೇಕಾದ್ರೆ ಅನೇಕ ಕಷ್ಟಗಳನ್ನು ನೋವುಗಳನ್ನು ಉಂಡಿರ್ತಾನೆ. ಅದಕ್ಕೆ ಅಪಮಾನ ಅಭಿಮಾನ ಸನ್ಮಾನ ಭಾಳ ಮುಖ್ಯ ಅದು. ಒಂದು ಕಡೆ ಹೇಳ್ತಾರೆ, ಭಾಳ ಚೆನ್ನಾಗಿ ಹೇಳಿದ್ರು ಸರ್ ಅಂಬೇಡ್ಕರ್ ಬಗ್ಗೆ. ಒಂದು ಹೇಳ್ತೀನಿ, ಹೆಣ್ಮಕ್ಳಿಗೆ ಭಾಳ ನೋವಾಯ್ತು ನಮ್ಮ ತಾಯಿಯರು ನಿಮ್ಗೆ, ನೀವೆಲ್ಲ ಹಡಿದಿರಲ್ಲ ನಮ್ಗೆ, ನಮ್ಗೆ ಭಾಳ ಅದು ಅದು ಭಾಳ ಅನ್ವಯ ಆಗ್ತದೆ ನಿಮ್ಮ ವಚನ. ಯಾರು ಹೇಳ್ತಾರಂದ್ರೆ ಕುಮಾರ್ ಕಾಕ, ಹೆರಿಗೆಯ ನೋವು ಹೆರಿಗೆ ಒಳಗಲ್ಲದೆ ಸೂಲಗಿತ್ತಿಗೆ ಬಾರದು, ಹೆರಿಗೆಯ ನೋವು ಹೆರಿಗೆ ಒಳಗಲ್ಲದೆ ಸೂಲಗಿತ್ತಿಗೆ ಬಾರದು, ಗಾಯಾಳು ನೋವು ಗಾಯಾಳುಗಲ್ಲದೆ ವೈದ್ಯರಿಗೆ ಬಾರದು, ಅಂತ್ಯಜನ ನೋವು ಅಂತ್ಯಜನಲ್ಲದೆ ಕುಲಜರಿಗೆ ಬಾರದಿಂದ ನಮ್ಮ ಕುಮಾರ ಕಕ್ಕಯ್ಯ. ಅಂದ್ರ ಯಾವ ಹೆಣ್ಣು ಮಗಳು ಪ್ರಸವ ವೇದನೆಯಿಂದ ಬಳತಾಳಲ್ಲ, ಆ ನೋವು ಅವರಿಗೆ ಆತ, ಅವಳಿಗೆ ಆತ. ಅದಕ್ಕೆ ಅಂತಾರೆ ಹೆಣ್ಮಕ್ಳು ನೋಡಿ, ಹಡಕ್ಕಿ ಬ್ಯಾನಿ ದೀಪ ಹಿಡಿದಕ್ಕಿಗೆ ಏನು ಗೊತ್ತ, ಹೌದಾ? ಹಡಕ್ಕಿ ಬ್ಯಾನಿ ದೀಪ ಹಿಡಿದಕ್ಕಿಗೆ ಏನು ಗೊತ್ತ? ಹೆರಿಗೆಯ ನೋವು ಹೆರಿಗೆ ಅಲ್ಲದೆ ಸೂಲಗಿತ್ತಿಗೆ ಬಾರದು, ಗಾಯಾಳು ನೋವು ಗಾಯಾಳುಗಲ್ಲದೆ ವೈದ್ಯರಿಗೆ ಬಾರದು. ಒಬ್ಬರಿಗೆ ಗಾಯ ಆಗಿರ್ತದ, ಡಾಕ್ಟರ್ ಹತ್ರ ಹೋಗ್ತೀವಿ, ಆ ಗಾಯ ಆಗಿರ್ತದೆ, ಕೀವು ಆಗಿರ್ತದೆ, ಅದು ಹೆಚ್ಚಿಗೆ ಹೆಚ್ಚಿಗೆ ತೆಗಿತನ ಅವಾಗ ತ್ರಾಸ ಆಗತ್ತೆ ನೋಡಿ. ಒಂದು ಸೂಜಿ ಚುಚ್ಚಲಕತ್ತ ತ್ರಾಸ ಆಗತ್ತಿದ್ರೆ ನಮ್ಗೆ ಅದು ಡಾಕ್ಟರ್ಗಾಗಲ್ಲ. ಹೆರಿಗೆ ನೋವು ಹೆರಿಗೆ ಬರದೆ ಸೂಲಗಿತ್ತಿಗೆ ಬಾರದು, ಗಾಯಾಳು ನೋವು ಗಾಯಾಳಗಲ್ಲದೆ ವೈದ್ಯನಿಗೆ ಬಾರದು, ಅಂತ್ಯದ ನೋವು ಅಂತ್ಯಜನಗಲ್ಲದೆ ಕುಲತಿಗೆ ಬಾರದಂತ ನಮ್ಮ ಕುಮಾರ ಯಾರು ಆ ನೋವಿನಲ್ಲಿ ಹುಟ್ಟಿರ್ತಾರ, ಯಾರು ಆ ಸಮಾಜದಲ್ಲಿ ಹುಟ್ಟಿರ್ತಾರ ಅವರಿಗೆ ಆಗಲ್ಲ. ನಾ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಮಾಜದಲ್ಲಿ ತನಿಯ ಸ್ಥಿತಿಗಳಂತ ಉಸಿರಾಡಲಾಗದಂಥ ಸಹಜ ಮಾನವರಂತ ಹಕ್ಕಿಲ್ಲದ ಜನಾಂಗದಲ್ಲಿ ಬಾಬಾ ಸಾಹೇಬ್ ಹುಟ್ಟಿದ್ರು. ತಾನುಂಡ ಕಷ್ಟಗಳು ತನ್ನ ಜನರಿಗೆ ಬಾರದೆನ್ನುವ ದೃಷ್ಟಿಕೋನವನ್ನಿಟ್ಟು ಬಾಬಾ ಸಾಹೇಬ್ ಹೋರಾಟ ಮಾಡಿದ ಫಲವಾಗಿ ನೀವೆಲ್ಲ ಇಂತಿಂಥ ಸೀರೆ, ನಾ ಇಂತಿಂಥ ಇಂತಿಂಥ ಪ್ಯಾಂಟ, ನಾನೊಬ್ಬ ಕನ್ನಡ ಶಾಲೆ ಮಾಸ್ತರ್ ಹೆಣ್ಮಾಸ್ತರ ಅನ್ನಿ, ನಾನು ಹೇಳ್ತೀನಿ ಕನ್ನಡ ಶಾಲೆ ಹೆಣ್ಮಾಸ್ತರ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಪಗಾರ ತಗೋತೀನಿ. ಅದು ಮರಗಮ್ಮ ದುರ್ಗಮ್ಮದ ಪೋಚಮ್ಮದ ಅಲ್ಲ, ಅದು ಅದು ಬಾಬಾ ಸಾಹೇಬಂದು ನೆನೆಸ್ಬೇಕಾಗ್ತದೆ. ಮರಗಮ್ಮ ದುರ್ಗಮ್ಮದ ಅಲ್ಲದು ಬಾಬಾ ಸಾಹೇಬಂದು. ನಾನು ಒಬ್ಬ ಐಸ್ ಕ್ರೀಮ್ ಶಾಲೆ ಕಲ್ತೀನಿ, ನಾನು ಹೇಳ್ತೀನಿ ಕುರಿ ಕೇಳ್ತಾರ. ಇವತ್ತು ಆಕಿನೂ ಹೆಡ್ ಮಾಸ್ತರ, ನಾನು ಹೆಡ್ ಮಾಸ್ತರ. ಈ ಮೊನ್ನೆ ಪೇಮೆಂಟ್ ಆಗ್ಯದಲ್ಲ, ಆಕಿಗೆ ತೊಂಬತ್ತು ಸಾವಿರ ಆಗ್ಯದ, ನನಗೆ ಎಂಬತ್ತು ಸಾವಿರ ಆಗ್ಯದ. ನಮ್ಗೆ ಯಾರಿಗಾರ ದನ ಕಾಯಕ ಕಲ್ತೀರ? ಹಾಗೆ ಹೋಗ್ಯಾವ ಗೌಡ್ರ ಮನ್ಯಾಗ ಕುಲ್ಕಾಡ ಮನ್ಯಾಗ ದುಡಿತಿದ್ದೆ ಹೌದಲ್ಲ? ಇಕ್ಕರಲ್ಲಿ ಅವಾಗಿರಲ್ಲ ಅಂತ ನೋಡಿದ್ರು ಇವ ಹಿತ್ತಲಿಗೆ ಒಂದು ಕವದಾಗ. ಅದಕ್ಕೆ ಶಿಕ್ಷಣ ಭಾಳ ಮುಖ್ಯ ಅಂತ. ಅದಕ್ಕೆ ಇನ್ನೊಂದು ಮಾತು ಹೇಳೋದು, ಶಿಕ್ಷಣ ಪಡಿಬೇಕು ನಾವು. ಶಿಕ್ಷಣ ಜೊತೆ ರಾಜಕೀಯ ಅಧಿಕಾರ ಪಡಿಬೇಕು ನಾವು. ಸುಮ್ಮನೆ ಅದಕ್ಕೆ ಹೇಳ್ತಾನ, political power is master key through which can all the doors of progress. ನೀವು ಅಧಿಕಾರದ ಅಧಿಕಾರದ ಚುಕ್ಕಾಣಿ ಹಿಡಿದಲ್ಲ, ನಿಮ್ಮ ಅವಕಾಶದ ಬಾಗಿಲುಗಳು ಎಲ್ಲ ಸಿಗ್ತವೆ. ಯಾವ್ದಂದ್ರೆ ರಾಜಕೀಯ ಅಧಿಕಾರವನ್ನು ಪಡ್ಕೊಂಡಾಗ ಅವಕಾಶದ ಬಾಗಿಲುಗಳು ಎಲ್ಲ ಸಿಗ್ತವ. ವೋಟಿಂಗ್ ಪವರ್ ಗೊತ್ತೇನು? ಪ್ರಧಾನಮಂತ್ರಿ ಮ್ಯಾಗಿನ ಜೊತೆ ಒಂದು ಎರಡು ಓಟ, ಕೆಳಗಿನ ಜೊತೆ ಒಂದು ಓಟ, ಹೆಣ್ಮಗಳೇನು ಹೆಣ್ಮಗಳಿಗೆ ನೀನು ಒಂದು ಓಟ, ನಾ ಗಂಡಸಿದ ಎರಡು ಓಟನು. ಓಟಿನಲ್ಲಿ ಸಮಾನತೆಯನ್ನು ಕೊಟ್ಟ Baba Saheb. Ballot is more powerful than the bullet. Ballot is more powerful than the bullet ಅಂತ. ಓಟಿನ ಶಕ್ತಿ ಗುಂಡಿನ ಶಕ್ತಿಗಿಂತ ದೊಡ್ಡದಂತ. ಓಟಿನ ಶಕ್ತಿ ಗುಂಡಿನ ಶಕ್ತಿಗಿಂತ ದೊಡ್ಡದಂತ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ, ಚಿಂತನೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸೋಣ. ಬೇಸರ ಆಗ್ಯದ್ರೆ ಬೇಕೇನು ಬಿಟ್ಬಿಡ್ರೆ ಹಸುನ ಆಗಿರ್ಬೇಕು ನಿಮ್ಗೆ. ಬರೀ ಒಂದು ಮಾತು ಹೇಳ್ತೀನಿ, ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ಬಿಡ್ತೀನಿ. Who is Doctor Ambedkar? Doctor Ambedkar is the greatest Indian scholar, statesman, leader, liberator and theme educator, Constitution of India. ಅನೇಕ ಶತ ಶತಮಾನಗಳಿಂದ ಮೇಲ್ವರ್ಗದವರ ತುಳಿತಕ್ಕೆ, ಅನ್ಯಾಯಕ್ಕೆ, ದಬ್ಬಾಳಿಕೆಗೆ ಮಣಿದು ಇಂಥ ದಲಿತ ವರ್ಗದಲ್ಲಿ ಮಿಂಚಿನಂತೆ ಮಿನುಗಿ ದಲಿತರ ಬಾಳಿನಲ್ಲಿ ಹೊಸ ಬೆಳಕು ತಂದುಕೊಟ್ಟ, ಮಾನವೀಯತೆಯ ಹಕ್ಕುಗಳನ್ನು ಪೂರೈಸಿಕೊಟ್ಟ ಮಹಾನ್ ಭಾರತದ ಸಂವಿಧಾನ ಶಿಲ್ಪಿ, ಭಾರತದ ಚೊಚ್ಚಿಲ ಶಿವ, ಏಕೈಕ ಮಹಾನ್ ಪ್ರಪಂಚದ ಪ್ರಕಾಂಡ ವಾಗ್ಮಿ, ಪ್ರಕಾಂಡ ವಿದ್ವಾಂಸ, ಪ್ರಪಂಚದ ಹದಿನೆಂಟು ರಾಷ್ಟ್ರಗಳ ರಾಜ್ಯಾಂಗ ಪ್ರವೀಣ, ಯುಗ ಪ್ರಪಂಚದ ಮಹಾನ್ ಪುರುಷ, ಕ್ರಾಂತಿಯ ಕಣ್ಮಣಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ವಂದಿಸಿ, ಮತ್ತು ಇಲ್ಲಿವರೆಗೆ ನನ್ನ ಮಾತನ್ನು ಆಲಿಸಿದ ನೀವೆಲ್ಲ ನಿಮಗೆಲ್ಲರೂ ನೀವು ಭಾಳ ತಾಳ್ಮೆಯಿಂದ ಕೂತಿರೋದು ದೊಡ್ಡದು. ನಾನು ಲಾಸ್ಟಿನಾಗ ನನ್ನ ಏನೋ ಅದು ಏನತ್ರ ಇನ್ನೊಂದು ಮಾತು ಹೇಳ್ತೀನಿ, ಹೆಂಗಸರಿಗೆ ಇದ್ರ ಹೆಣ್ಮಕ್ಳಿಗೆ ಎಲ್ಲಿ ಬಿಡಬಾರ್ದತ್ತ? ಅರ್ಬಿ ಅಂಗಡಿಯಾಗ ಬಿಡಬಾರ್ದು, ಎಣ್ಣೆ ನೀರಾಗ ಬಿಡಬಾರ್ದು, ಮಾತಾಡೋ ಕೈಯಾಗ ಮೈಕ್ ಕೊಡಬಾರ್ದು.
ಬೇಸರ ಆಗಿತ್ತು. ನಾವು ಇಟ್ಟತನ ಇವ್ರು ಕೂತಾರಲ್ಲ, ನಂದೇ ಲಾಸ್ಟಿಗೆ ಎಲ್ಲ ಭಾಳ. ಅದಕ್ಕೆ ಅದನ್ನು ವೇದಿಕೆ ಮ್ಯಾಗ ಲಾಸ್ಟಿಗೆ ಮಾತಾಡೋರ್ದು ಯಾರು ಕೇಳೋದು, ಎದ್ದು ಹೋಗ್ತಾರೆ. ಬೇಸರ ಆಗ್ಯದ, ಬೇಸರ ಆಗ್ಯದ. ಒಬ್ಬೊಬ್ರು ಹೆಣ್ಮಕ್ಳು ಹೋಗಿ ಒಳ್ಳೊಳ್ಳೆ ಬಂದರು, ಮೊದಲು ಒಂದಕ್ಕೆ ಹೋಗಿ ಬಂದಿರ್ಬೇಕು. ಅದು ಗಂಡಸರು ಹೋಗಿ ಅಲ್ಲಿ ಇಲ್ಲಿ ಕೂತಾರ. ಎಲ್ಲು ಕೇಳಿರಲ್ಲ, ಅದು ಅದು ಭಾಳ ಮುಖ್ಯ. ಅದು ಇವೆಲ್ಲ ಕೇಳಿರಲ್ಲ, ಹೇಳೋದು ಪುರಾಣ ತಿನ್ನೋದು ಬದನಿಕಾಯಿ ಆಗಬಾರ್ದು. ಇವೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ಈ ದೇಶವನ್ನು ಆಳ್ತೀವಿ. ಬಾಬಾ ಸಾಹೇಬ ನನ್ನ ಜನಾಂಗ ದೇಶವನ್ನು ಆಳ್ಬೇಕಾದ. ಅದಕ್ಕೆ ನೀವೆಲ್ಲ ಅವರ ವಿಚಾರಗಳನ್ನು, ಚಿಂತನೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇಲ್ಲಿವರೆಗೆ ನನ್ನ ಮಾತನ್ನು ಆಲಿಸಿದ ತಮ್ಮಲ್ಲಿಗೂ ಅದಕ್ಕೆ ಸರ್ವಂತ ಹೇಳ್ತಾರಂತಾರೆ. ನಾ ಮೂರು ಮೂರು ತಾಸು ಮಾತಾಡ್ತೀನಿ, ಅವ ಮೂರು ಮೂರು ತಾಸು ಮಾತಾಡ್ತೀನಿ, ನೀವು ಹೊಟ್ಟೆ ಹಸಿತೇವೆ ನಿಮಗೆ. ಅದು ಹೇಗದವ ಮನುಷ್ಯನಿಗೆ ಏನು ಏನಿರ್ತ ಅಕ್ಷರ ಬೇಕು ಮುಖ್ಯ. ಅಕ್ಷರದ ಹಸಿವು ಬೇಕು ನಮ್ಗೆ. ನಮ್ಗೆ ಅಕ್ಷರದ ಹಸಿವಾಗಿರ್ಬೇಕು, ರೊಟ್ಟಿ ಹಸಿವು ಆಗಬಾರ್ದು. ಅಕ್ಷರದ ಹಸಿವಿದ್ದಾಗ ನಾವೆಲ್ಲ ಉದ್ಧಾರ ಆಗ್ತೀವಿ. ಅದಕ್ಕಾಗಿ ನೀವು ನೀವು ನೀವೆಲ್ಲ ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸಿರಿ, ಒಳ್ಳೆಯ ಪ್ರಜೆಗಳನ್ನು ಮಾಡಿ. ಆಮೇಲೆ ಈ ಸಂಘಟನೆ ಕೂಡ ಒಂದು ಒಳ್ಳೆಯದಿರಲಿ, ಯೂನಿಟಿ ಇನ್ ಡೈವರ್ಸಲ್ಲಿ ಒಕ್ಕಟ್ಟಲ್ಲಿ ಸಂಘಟನೆಗಳು ಭಾಳ ಅವು. ನಾ ಭಾಳ ಬಿ ಎಸ್ ಇದ್ದವ್ರು ನಾ ಭಾಳ ಬೈತೀನಿ ಸುಳ್ಳಕ. ನೀವು ಪರಿಣಿ ಆಗ್ತವ್ರು ಆಗ್ಬೇಡ್ರಿ ನಾವು. ನೀವು ಶಾಲೆ ನೀವು ನೀವು ಚೆನ್ನಾಗಿ ನೀವು ಓದಿರಿ ಮೊದಲು. ಸಂಘಟನೆ ಬಲ ಇರಬೇಕು. ಕರಿವಾರ ನೀವು ಹಳೆ ಆಗ್ಬೇಡ್ರಿ. ಸಂಘಟನೆ ಮಾಡಿ ಒಕ್ಕಟ್ಟು ಮಾಡಿ. ನಿಮ್ಮ ಕಾರ್ಯಕ್ರಮ ಅಂದ್ರೆ ಅವ್ರು ಹೋರಿ, ಯಾವ ಕಾರ್ಯಕ್ರಮ ಏ ಅವ್ನ ಕಾರ್ಯಕ್ರಮ ಬೇಡ ಹೋಗ್ಬೇಡ್ರಿ. ಇವ್ರ ನನಗೆ ಹೆಸರು ಹಾಕ್ಲಾಕತ್ತಾರ, ನಾನು ಹಿಂಗೆ ಬೈತೀನಿ ಅಂತ ನಾನು ಹೊಟ್ಟೆ ಹೆಸರು ಹಾಕಲ್ಲ. ಅವ ಅಫ್ಜಲ್ಪುರದಾಗ ಒಬ್ಬ ಡಿ ಎಸ್ ಎಸ್ ಸಂಚಾಲಕನ, ನಾನು ಹೆಂಡತಿ ಅವ್ರ ಮನೆಯದು. ಅವ ಹತ್ತನೇ ನಾಪಾಸ್ ಆಗ್ಯಾನ ಜಿಲ್ಲಾ ಸಂಚಾಲಕನ. ಹತ್ತನೇ ನಾಪಾಸ್ ಅಂದ್ರೆ ಅವ ಮಾಂತೇಶ್ ಬಡ್ದಾಳ ಅವನ ಹೆಸರು ಬರ್ಕೊಂಡು. ಹತ್ತನೇ ನಾಪಾಸ್ ಆಗ್ಯಾನ ಜಿಲ್ಲಾ ಸಂಚಾಲಕನ, ಒಬ್ಬ ದಲಿತ ಸೇನಾದು ಅಧ್ಯಕ್ಷನ. ಅವ ಹೊಟ್ಟೆ ಸಾಲಿ ಕಲ್ತಿಲ್ಲ, ದಲಿತ ಸೇನಾದ ಅಧ್ಯಕ್ಷ ಮತ್ತು ರಾಜ್ಯಾಧ್ಯಕ್ಷ ಇವರಲ್ಲಿ ಹನುಮಂತ ಎಳಸಂಗಿ. ಅದು ಏನು ಅಂಬೇಡ್ಕರ್ ಹುಟ್ಟಿದ್ದು ಗೊತ್ತಿಲ್ಲ, ಸತ್ತದ್ದು ಗೊತ್ತಿಲ್ಲ. ಮ ಇವ್ರು ಹ್ಯಾಂಗ ಉದ್ಧಾರ ಮಾಡ್ತಾರೆ? ಹಾಂ, ಅವ ಅಲ್ಲಿ ಹೋಗ್ತಾನೆ, ಇಲ್ಲಿ ಹೋಗ್ತಾನೆ, ಅವ್ನು ದಿನ ಮೊಬೈಲ್ದಾಗ ಬಿಡ್ತಾನೆ. ಹಿಂಗೆ ಹಿಂಗೆ ಏ ಸುಭಾಷ್ ಸರ್ ಬಂದ್ರೆ ಬೇಡ ಬೈತಾರ ಅವ್ರು. ಅವ್ರಿಗೆ ಅವ್ರಿಗೆ ಒಟ್ಟು ಕರೆಯೋದಿಲ್ಲ ನೋಡ್ತಾರ ಅವ್ರಿಗೆ ಕರೆ. ಯಾಕಂದ್ರೆ ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿ ಮೇಲೆ ಹೊಡೆದ್ರಂತ ಕಂಡದ ಕಣ್ಣಾಗ ಮಾತ್ರ ಕೆಡದಂತ ಕೋಪ. ಹಾಂ, ನನ್ನ ವಿಚಾರ ನಾನು ಎಲ್ಲಿವರೆಗೆ ಒಂದು ಮಾತನ್ನು ಹೇಳ್ತಾನೆ. ಸನ್ಮಾನ ಭಾಳ ಮಾಡ್ಯಾರ ಇವ್ರು, ಭಾಳ ಪ್ರಶಸ್ತಿ ಭಾಳ ಕೊಟ್ಟಾರ. ಎಲ್ಲಿವರೆಗೆ ಒಂದು ಬಾಬಾ ಸಾಹೇಬ್ ಹೆಸರು ಮೇಲೆ ಒಂದು ರೂಪಾಯಿ ತಿಂದ್ರೆ ನಮ್ಮ ಅಪ್ಪಗೆ ಹುಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏ ಹೆಸರಿನ ಮೇಲೆ ಹತ್ತು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ, ಆದ್ರೆ ಒಂದು ದುಡ್ಡು ತಿಂದಿಲ್ಲ. ಎಷ್ಟೋ ಸಲ ಫಂಕ್ಷನ್ಗೆ ಹೋಗ್ತೀನಿ ನಾ, ಗುಲ್ಬರ್ಗ ರಾಯಚೂರು ಆ ಕಡೆ ಭಾಳ ಆ ಭಾಗದಾಗ ಭಾಳ ತಿರ್ತೀನಿ ನಾ. ತಿರುಗದಾಗ ಅವ್ರು ಕೊಟ್ಟರೆ ರೊಕ್ಕ ತೊಗೊಂಡಿನಿ ಕೊಡ್ಲಿಕ್ಕೆ ಅಂತ ಹೋಗ್ತೀನಿ, ಕೈ ಹಾಕೊಂಡು ಸಾಕು. ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಕ್ಕಂಥ ಶಕ್ತಿ ಕೊಟ್ಟನಲ್ಲ ಬಾಬಾ ನನಗೆ, ಅದು ನಾ ಪುಣ್ಯ ಮಾಡಿ ಅಂತ ತಿಳ್ಕೊಂಡಿನಿ. ನನ್ನ ವಿಚಾರಗಳನ್ನು ಚಿಂತನೆಗಳನ್ನು ನಮ್ಮ ಜನರಿಗೆ ಮುಟ್ಟಿಸ್ಲಕತ್ತೀನಲ್ಲ, ಅದು ಬಹಳ ಮುಖ್ಯ. ರೊಕ್ಕ ಮುಖ್ಯ ಅಲ್ಲ, ರೊಕ್ಕ ಅಂತಾರಲ್ಲ, ರೊಕ್ಕ ಸುಳ್ಳಿನ ಗಳಿಸ್ಬೋದು ಬಿಡು ಅಂತಾರೆ, ಹೌದಲ್ಲ? ವಿದ್ಯೆ ಮುಖ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳ ಮುಖ್ಯ ಮುಖ್ಯ ಆತನ ಹೋರಾಟದ ರಥವನ್ನು ಮುಟ್ಟಿಸೋದು ಭಾಳ ಮುಖ್ಯ. ಅದಕ್ಕೆ ಬರೀ ನಾವು ಅದು ಹೈಕೊಂಡು ಇದು ಹೈಕೊಂಡು ಸುಮ್ಮನೆ ತಿರುಗಾಡಿದ್ರೆ ಏನೂ ಆಗಲ್ಲ. ನಾವು ದೋಬಿಕಾ ಗೊತ್ತಾ ಘರ್ ನೈ ಘಾಟ್ ನೈ ಅಂದಾಗ ಹಾ, ದೋಬಿ ಕುರ್ಕ ನಾ ಘರ್ ನಾ ಘಟ್ ಅಂತ. ಅದಕ್ಕೆ ಒಂದು ಕಾರ್ಯ ಒಂದು ಮಾತು ಹೇಳ್ತಾ ಇದ್ದೀನಿ. ನನ್ನ ಮಾತನ್ನು ಆಲಿಸಿ ತಮ್ಮೆಲ್ಲರಿಗೆ ಅಭಿನಂದಿಸ್ತಾ ಇದ್ದೇನೆ. ಸರ್ವಜ್ಞ ಎಂಬುವನು ಗರ್ವದಿಂದ ಮೆರೆದಿರು, ಸರ್ವರಿಂದ ಒಂದೊಂದು ವಿದ್ಯೆ ಕಲಿತ ವಿದ್ಯೆ ವಿದ್ಯೆ ಕಲಿತ ಪರ್ವತವೇ ಸರ್ವಜ್ಞನಾಗ. No one is perfect in world. ಜಗತ್ತಿನಲ್ಲಿ ಯಾರೂ ಇಲ್ಲ. ನಾ ನಾ ಭಾಷೆ ಹೇಳಿ ನಾ ಭಾರಿ ಅಂದ್ರೆ ನನ್ನ ಗಾಡಿಸಿ ಮಗನೇ ಯಾರೂ ಇಲ್ಲ. ಯಾಕೆ ಜಗತ್ತು ಭಾಳ ವಿಶಾಲದ, ತಿಳ್ಕೊಳ್ಬೇಕಾಗಿರ್ತದ. ಯಾಕ ಅಕ್ಷರದಿಂದ ಅರಿವು ಅರಿವಿಂದ ಹೋರಾಡ್ತೇವಲ್ಲ, ನಿಮ್ಮಿಂದ ನಾವು ತಿಳ್ಬೇಕು, ನಮ್ಮಿಂದ ನೀವು ತಿಳ್ಬೇಕು, ತಿಳ್ಕೊಬೇಕು. ತಿಳ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಾವು ಪವಿತ್ರ ಆತೀವಿ, ಪಾವನರಾತೀವಿ ಅನ್ನೋ ಮಾತನ್ನು ಹೇಳ್ತಾನೆ. ಇಲ್ಲಿವರೆಗೆ ನಮ್ಮ ಭಾಳ ನನ್ನ ಯಾವ ಜೀವ ಯಾವುದೇ ಫಂಕ್ಷನ್ ಸರ್ ಯಾವ ಫಂಕ್ಷನ್ ಮಾಡಿ ನಾನೇ ಕೇಳ್ತೀನಿ, ಯಾಕೆ ಹೋರಾಟ ನಿಂತದ ಸಂತೋಷ, ಯಾವ ಫಂಕ್ಷನ್ ಮಾಡ್ತೀರಿ ಯಾವ ಮಾಡ್ತೀರಿ ಅಂತ ನಾನೇ ಕೇಳ್ತೀನಿ. ಅವ್ರು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ನಾನು ಬಿಟ್ಟು ಮಾಡಲ್ಲ. ಅವ್ರ ಸಂಘಟನೆ ಉಜ್ವಲವಾಗಿ ಬೆಳೀಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳ ಚಿಂತನೆ ಹರಡಿಸಲಿ. ನಿಮಗೆ ಸನ್ಮಾನಿಸಿಕೊಂಡಂತೆ ನನ್ನ ಮಾತನಾಡಿದ ತಮ್ಮೆಲ್ಲರಿಗೆ ಅಭಿನಂದಿಸಿ ನನ್ನ ಮಾತನ್ನು ಮುಗ್ತಾನೆ. ಜೈ ಹಿಂದ್, ಜೈ ಭೀಮ್, ಜೈ ಭಾರತ್.